ಯಾರು ಪುಣ್ಯಾತ್ಮ ಬಾತ್ಕೋಳಿ ಹಿಡೋಣ ಅಂತ ಕರ್ಕೊಂಡು ಬಂದಿದ್ದಾರೆ.
ನೀನಾದ್ರೂ ಹೇಳಲಿಕ್ಕೆ ಹೋಗ್ಬೇಕು. ಮಂತ್ರವಾದಿಗಳಿಗೆ ನಮಸ್ಕಾರ. ನಮಸ್ಕಾರ ಮಾಡು.
ನಮಸ್ಕಾರ ನಮಸ್ಕಾರ.
ರಟ್ಟಾಳಕ್ಕೆ ನಮಸ್ಕಾರ.
ಕೇಳಿದ್ಯಾ?
ಯಾರು ಮತ್ತೆ ಮೆಣಸು ಸಿಹಿ ಅಂತ ಯಾರಾದ್ರೂ ಹೇಳಿದ್ದಾರೆ? ಮೆಣಸು ಖಾರವೇ ಇಲ್ಲ.
ಇಬ್ಬರಿಗೂ ನಮಸ್ಕಾರ.
ಆ ರಟ್ಟಾಳಕ್ಕೆ ನಮಸ್ಕಾರ.
ಹ್ಮ್, ಇಬ್ಬರಿಗೂ ಪ್ರತಿ ನಮಸ್ಕಾರ.
ಬೆಂಗಳೂರು ನಾಡೇವಡೆ ನಾಡತ್ಲಿ ಬೇಡವಡೆ ಬೆಳತ್ಲಿ ಕಾಡೇವಡೆ ಹೇಗೆ ಬಂದಿದೆ ಬೇರೆ ಉಳಿದ
ಹ
ಏ ನೀವು ಗಾಡಿ ಎಳೆಯುವ ಎಲ್ಲ ಗಾಡಿ ಗಾಡಿ ಅಂತಿದ್ದಾನೆ.
ಕೇಳಿದ್ಯಾ?
ನಿಕ್ಕೆ ಮಲಯಾಳಿ ಅರಿಯಿಲ್ಲ,
ಎಂತಂದವ?
ಮಲಯಾಳಿ ಬರುವುದಿಲ್ವ?
ಇಲ್ಲ ಇಲ್ಲ, ನಮ್ಗೆ ನಮ್ಗೆ ಆ ಭಾಷೆ ಬರುದಿಲ್ಲ.
ಕೊರ್ಚೆ ಕೊರ್ಚೆ ಅರಿಯಿಲ್ಲ.
ಒಡತಿ ನೀನು ಕಂಡ್ರೆ ಗೊತ್ತಾಗ್ತದೆ.
ಒಂದು ವರ್ಷಗಳ ಕಾಲ ಹಿಮಾಲಯವನ್ನು ಏರಿ ಕೋಳಿ ಮರಕ್ಕೆ ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ
ಸರಿ. ಹಾ
ಒಂದು ಜಿಜ್ಞಾಸೆ, ಹೋಳಿ ಮಾರ ಯಾರು ನಿಮ್ಮ ಕುಟುಂಬದವ್ರು ಹೋದ್ರೆ ನೆಟ್ಟಿದ್ರಲ್ಲಿ?
ಎಂದ ಅಲ್ಲಿ ಇತ್ತು. ನಾವು ಹೋದಾಗ ನೀನು ನೋಡಿದ ಇಲ್ಲಲ್ಲ, ಹೋದವನು ಹಣ ಇಲ್ಲ, ನೀ ಬಿಂಡಂಟ
ಹ್ಞೂ ಅಕ್ಕೆ ಅದಮ್ಮ ಅಪ್ಪು ಯಾವ್ದವ?
ತಲೆ ಕೆಳಗಾಗಿ.
ಆ ಕಾಲ ಮೇಲೆ ಮಾಡಿ ಕೆಳಗಡೆ ಗಿಟ್ಟ ಮೆಣಸಿನ ಹೊಗೆ ಹಾಕಿ
ಹಾ ಹಾ ಈ ಹೊಗೆ ಯಾಕದ್ದು ಯಾಕೆ?
ಸೊಳ್ಳೆ ಕಚ್ಚಬಾರದು ಅಂತ
ಈಗ ಮೆಣಸಿನ ಬಳ್ಳಿ ನೀವು ಹೋಗಿ ನೆಟ್ಟಿದ್ದ
ತಗೊಂಡು ಬಂದು ಹೋಗುವಾಗ ಆ ಹಾಗೆ ನಾವು ತಪಸ್ಸು ಮಾಡಿದ್ದು, ಸಿದ್ಧಿಸಿಕೊಂಡಿದ್ದು ಸುಮ್ಮನೆ ಅಲ್ಲ, ಅದು ಬಹಳ ಸಾಧನೆ ಬೇಕು.
ಹಾ ಹಾ ಸಾಧನೆ ಬೇಕು.
ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮತ್ತು ರಾತ್ರಿ ಬರೀ ವೆಳ್ಳೆ ಕಟ್ಟಂ ಜಗಿದು ನರಕಪಾಲದಿ ಮದುರೆಯೊಳು ಮಿಂದು ಶವವಸ್ತ್ರ ಧರಿಸಿ ಕಂಡ ಕೂಷ್ಮಾಂಡ ಕುಕ್ಕುಟಾಂಡ ದ್ರವ್ಯವಾಗಿರಿಸಿ ಹಂದಿ ಶರಮೆಗಳ ನೈ.
ಹ್ಮ್ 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 ಅರ್ಥ ಆಯ್ತಾ ಮಿತ್ರ?
ಇತ್ತ ಮಸಣದ ಮಧ್ಯ ಆ, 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 ಇತ್ತ ಮಸಣದ ಮಧ್ಯ ಮಾಂತ್ರಿಕ ಕೃತ್ಯಗಳ ಎಸಗುತ್ತ ಗಗನದ ಭಕ್ತದೊಂದಿಗೆ ಮೆರೆದರ ಗತ್ತಲೆಯೊಳಗೆ.
ಓಂ ರಾಮ್ ರೀಂ ಗಂಗೋತ್ರಿ ರಂ.
ನೀವು ಯಾರು ಪುಣ್ಯಾತ್ಮ ಬಾತ್ಕೋಳಿ ಹಿಡೋಣ ಅಂತ ಕರ್ಕೊಂಡು ಬಂದಿದ್ದೀರ?
ಏ, ನೀನಾದ್ರೂ ಹೇಳಲಿಕ್ಕೆ ಹೋಗ್ಬೇಕು. ಮಂತ್ರವಾದಿಗಳಿಗೆ ನಮಸ್ಕಾರ. ನಮಸ್ಕಾರ ಮಾಡು.
ನಮಸ್ಕಾರ ನಮಸ್ಕಾರ.
ರಟ್ಟಾಳಕ್ಕೆ ಮನಸ್ಗಾರ,
ಕೇಳಿದ್ಯಾ?
ಯಾರು ಮತ್ತೆ ಮೆಣಸು ಸಿಹಿ ಅಂತ ಯಾರಾದ್ರೂ ಹೇಳಿದ್ದಾರೆ?
ಹ
ಮೆಣಸು ಖಾರವೇ ಇರುವುದು.
ಯವ್ವ, ಇಬ್ಬರಿಗೂ ನಮಸ್ಕಾರ.
ಆ ರಟ್ಟಾಳಕ್ಕೆ ನಮಸ್ಕಾರ.
ಹ್ಮ್, ಇಬ್ಬರಿಗೂ ಪ್ರತಿ ನಮಸ್ಕಾರ.
ಎಂಗಳ ನಾಡಾವಡೆ ನಾಡತ್ಲಿ ಬೇಡಾವಡೆ ಬೀಳತ್ಲಿ ಕಾಡಾವಡೆ ಹೇಗೆ ಬಂದದ ಬೇರೆ ಉಳಿದ
ಹ ಹ
ಏ, ಇವು ಗಾಡಿ ಎಳೆಯುವ ಎಲ್ಲ ಗಾಡಿ ಗಾಡಿ ಅಂತಿದ್ದಾನೆ.
ಕೇಳಿದೇನೋ? ಅಲ್ವಾ?
ನಿಕ್ಕೆ ಮಲಯಾಳಿ ಅರಿಯಿಲ್ಲಲ್ಲೇ?
ಎಂತಂದವ?
ಮಲಯಾಳಿ ಬರುವುದಿಲ್ವೋ?
ಇಲ್ಲ ಇಲ್ಲ, ನಮ್ಗೆ ನಮ್ಗೆ ಆ ಭಾಷೆ ಬರುದಿಲ್ಲ.
ಕೊರ್ಚೆ ಕೊರ್ಚೆ ಅರಿಯಿಲ್ಲೇ?
ಒಡತಿ ನೀನು ಕಂಡ್ರೆ ಗೊತ್ತಾಗ್ತದೆ.
ಕೊರ್ಚೆ ಕೊರ್ಚೆ ಅರಿಯಿಲ್ಲೇ?
ಸ್ವಲ್ಪ ಸ್ವಲ್ಪವಾದರೂ ಬರುವುದಿಲ್ವೋ?
ಸ್ವಲ್ಪ ಆಗ ಅವನಿಗೆ ಕೈ ತೋರಿಸಿ.
ಹ, ಸ್ವಲ್ಪ ಸ್ವಲ್ಪ ಬರುವುದಿಲ್ವೋ?
ಹಾ, ನೀ ಮೊದಲು ಅರಿಯಿಲ್ಲೆ, ಮೊದಲು ಅರಿಯಿಲ್ಲ, ಈಗ ಅರಿಯಿಲ್ಲೆ.
ಮೊದ್ಲಿಲ್ಲ ಕಡೆ, ಮೊದ್ಲು ಕಡೆಗಿಲ್ಲ, ಯಾವುದೂ ಇಲ್ಲ.
ನೀ ಮಿಂಡಂಡ ಆ ಮಿಂಡಂದ
ಏ ಇಲ್ವಾ, ನೀವು ಯಾವ ಜಾತಿ ಸತ್ತವನು? ಮಿಂಡ್ರು ಸುದ್ದಿ ಎಲ್ಲ ಮಾತಾಡ್ತಾನೆ ಇವ.
ಎಂದ ನಿಗೆ ಎಂದಾಯಿ?
ಏನ್ ಹೇಳ ಅವನಿಗೇನು ಗೊತ್ತು?
ನಿಗೆ ಮಲಯಾಳಿ ಅರಿಯಿಲ್ಲಲ್ಲೇ? ಆ ನೀ ಮಿಂಡಂಡ ಆ ಮಿಂಡಂದ.
ಕೇಳಿದ್ಯಾ?
ಅಂದ್ರೆ ನಾ ಮಿಂಡಲ್ಲಂತೆ, ನೀ ಮಿಂಡ.
ಹ
ಒಂದು ಕೆಲಸ ಮಾಡುವ, ನಿಗೆ ಅರಿಯಿಲ್ಲಲ್ಲ, ನಾ ನಿನಕ್ಕೆ ಮಿಂಡ, ನೀ ಅವರಿ ಮಿಂಡ, ಅವ ಊರು ತುಂಬ ಮಿಂಡ.
ಹ ಹ ಹ ಹ ಪುಣ್ಯಾತ್ಮ, ನೀ ಮಿಂಡದಲ್ಲ, ನಾ ಮಿಂಡದಲ್ಲ, ಅವರು ಮಿಂಡ.
ಅಲ್ಲ ಅಲ್ಲ ಅಲ್ಲ, ಅವನು ನಿನಗೆ ಹೇಳಿ
ಹಾಗಲ್ವಾ?
ನಿಕ್ಕೆ ಮಲಯಾಳಿ ಅರಿಯಿಲ್ಲಲ್ಲೇ?
ಅವರು ಅವ್ರು ನನ್ನ
ಮಲಯಾಳ ಬರುವುದಿಲ್ಲ.
ನೀ ಮಿಂಡಂಡ
ನೀ ಮಾತಾಡಬೇಡ.
ಆ ಆ ಮಿಂಡಂದ.
ಆ ಅವ್ರು ನನಗೆ ಹೇಳ್ತಾರಂತೆ, ನಾನು ನಿನಗೆ ಹೇಳ್ಬೇಕಂತೆ.
ಆ ಆ
ನಾವು ಊರು ತುಂಬ ಹೇಳ್ಬೇಕು.
ಆ ಆ
ಊರು ತುಂಬ ಹೇಳ್ದೆ, ನೀ ಅರ್ಥೈಸಿಕೊಂಡ್ರೆ ಆಯ್ತು.
ಯಾರೇ ಎಲ್ಲಿಂದ ಬಂದಿದ್ದೆ?
ನಾನು ತುಳುನಾಡಿಗೆ ಅಧಿಕಾರಿ.
ಓ, ತವಳು ತಿನ್ಲಿಕ್ಕೆ ಬಂದವನ?
ಇಲ್ಲ, ಉಮ್ಮಿ ತಕೊಂಡು ಬಂದ ಕೊಡ್ತಾನೆ ನಿನಗೆ.
ಎಂದ
ಮಾತಾಡು.
ತವಳವ ತವಳವ ಹಾ ಅಪರಾಜಿತ ಅಂದ್ರೆ ನಾನೇ.
ಆ ತವಳವನಾಳು ಅಲ್ಲಿಯ ಅಲ್ಲಿ ಏನ್ ನೀನು?
ಮಹಾರಾಜ, ರಾಜ ರಾಜ ಅಪರಾಜಿತ
ಅಲ್ಲಿಯ ರಾಜಾವು ಅಪರಂಜಿಯಲ್ಲೇ?
ಅಪರಂಜಿ ಅಲ್ಲ, ಗುಣಗಂಜಿ.
ಅಪರಂಜಿ.
ಅಪರಾಜಿತ
ಆ ಆ ನೀ ಯಾರ?
ಗಂಧರ್ವದ ದೊರೆ.
ಓ, ಕೇರಳಕ್ಕೆ ಗಂಧ ಮಾರಲಿಕ್ಕೆ ಬಂದವರ?
ಗಂಧ ಎಲ್ಲಿ ಬಿಟ್ಟಿದ್ದಾರೆ ಸ್ವಾಮಿ? ಪೂರ್ಣ ನಿಮ್
ನಮ್ ಕೇರಳದಲ್ಲಿ ಒಳ್ಳೆ ಬೆಲೆ ಉಂಟು ಗಂಧಕ್ಕೆ.
ಎಲ್ಲ ಬಂದು ನಿಮ್ ಕಡೆ ತಗೊಂಡು ಹೋಗಿರುವಾಗ ಮತ್ತೆ ಇಲ್ಲಿ ಅಂತ ಉಂಟು ನಮ್ಮ ಕರ್ಮ.
ಅದು ಅಲ್ಲೇ ತಕೊಳ್ಳುದು ನಾಳೆ, ಕೊಡುದು ನಿಮ್ಮವರೇ.
ಹಾ ಹಾ, ನಮ್ಮವರೇ.
ನಿಮ್ಮವರು ಕೊಡುದು ನಾವು ತಗೊಳ್ತೇವಾ?
ಹೌದು, ನಮಗೆ ಅಂತದಿಲ್ಲ, ಪೂರ್ಣ ನಿಮಗೆ.
ಹಾ, ಅದೆಲ್ಲ ಅಲ್ಲಿ
ಎಲ್ಲ ಒಳ್ಳೆ ಮಾಡ್ಕೊಂಡು ಹೋದ್ರಿ. ನಮ್ದೆಲ್ಲ ಏನ್ರ
ಗಂಧರ್ವಗಿರಿ.
ಅಲ್ಲಿಯ ರಾಜವು
ಆ ರಾಜ ರಾಜ
ನಾನು ರಾಜರಾಜೇಂದ್ರ ಭೂಪಾಲ.
ಎಂದ ಬೇರೆ ರಾಜರಾಜೇಂದ್ರ ಅಲ್ಲೇ ಅಲ್ಲೇ ಹಾ ಅದೇ.
ಹಾ, ಅಲ್ಲಿ ಹಾ, ಹೌದು. ಹಾ,
ಹಾ, ಹಿಂದಕ್ಕೆ ಬಂದಿಂದ
ಸಮಸ್ಯೆ ಉಂಟು ಸ್ವಾಮಿ ನನ್ನ ಆತ್ಮೀಯನಿಗೆ, ಹಾಗಾಗಿ ಇಲ್ಲಿಗೆ ಬಂದಿದ್ದೇವೆ.
ಅರಿಯು
ನಿಮ್ಮ ಕುರಿತಾಗಿ ನಾವು ಸಾಕಷ್ಟು ಕೇಳಬೇಕು. ನೀವು ಹೇಗೆ, ಏನು
ಎಲ್ಲ ಮಂತ್ರವಾದಿ,
ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬಂದಿದ್ರಲ್ಲ?
ಮಹಾಮಂತ್ರವಾದಿ.
ಹೌದು, ಕೇಳಬೇಕು.
ಈ ಸ್ಥಳ ಯಾವ್ದು ಗೊತ್ತಾಯಿ?
ಈ ಸ್ಥಳ ಗೊತ್ತಾಗಲಿಲ್ಲ.
ತಾಮಶಲೆ.
ರಾಮಶಿಲೆ.
ಆ ಅಲ್ಲಿ ಎಲ್ಲ ಮಂತ್ರವಾದಿ.
ಹಾ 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 ಹ್ಮ್ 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 ಹಾ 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 ಹ್ಮ್
ಆ ಮಾಟ, ಮಂತ್ರ, ತಂತ್ರ, ಕುತಂತ್ರ, ವಾಮಾಚಾರ, ಕೃತ್ರಿಮ, ಆ ವಶೀಕರಣ, ನವೀಕರಣ, ಪೀಠೋಪಕರಣ, ಡಾಮರೀಕರಣ.
ಅಲ್ಲ, ನಾ ಬರುವಾಗ ಮಾರ್ಗದಲ್ಲಿ ಇವನನ್ನು ಕಾಣಲಿಲ್ಲ, ಬೇರೆ ಎಲ್ಲ ಇದ್ರು.
ಅನ್ನ ಅದು ಅಲ್ಲೇ ಎಲ್ಲ ವಶೀಕರಣದಲ್ಲೇ ಬಂತು.
ಓಹೋ
ಅದು ಸುಲಭ ಅಲ್ಲ. ಅಷ್ಟು ಸಾಧನೆ ಮಾಡಿದ್ರು ನಾವು.
ಹೇಗೆ
ಈ
ಸಾಧನೆ ಯಾವ ರೀತಿಯಲ್ಲಿ?
ಹೇಗೆ?
ಕೇಳಬೇಕು.
ಒಂದೆರಡು ದಿವಸ ಅಲ್ಲ, ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ.
ಹಾ ಅಯ್ಯೋ,
ಹಾ ಎಂದ
ಇದು ತಪ್ಪು ತಿಳ್ಕೊಳ್ಬೇಡಿ. ಈಗ ನಿಮ್ಗೆ ಎಷ್ಟು ವರ್ಷ
ಎಷ್ಟಾಗ್ಬೋದು?
ಗೊತ್ತಾಗ್ಲಿಲ್ಲ.
ಹಾ
ಒಂದು ಅರವತ್ತು, ಅರವತ್ತಿಲ್ಲ, ಮೋ ನಲ್ವತ್ತು, ನಲ್ವತ್ತು ನಾಲ್ಕು.
ಹಾ ನಲವತ್ತು ನಾಲ್ಕು. ಹಾ ಬಹಳ ಸಣ್ಣ ಪ್ರಾಯದಲ್ಲಿ ನಾನು ಮಾತನವ.
ಹಾ ಹಾ ಹಾ
ನೀನು ನನಗೆ ಕಲಿಸೋದು ಬೇಡ, ಗೊತ್ತಾಯ್ತಲ್ಲ?
ಆಯ್ತು ಆಯ್ತು ಆಯ್ತು, ನಿಮ್ಗೆಲ್ಲ ಕಲಿಸ್ಲಿಕ್ಕೆ ಆಗ್ತದೆ.
ಹಾಗೆ ಹಾ ಇಪ್ಪತ್ತೊಂದು ವರ್ಷಗಳ ಕಾಲ ಹಿಮಾಲಯವನ್ನು ಏರಿ ಗೋಳಿ ಮರಕ್ಕೆ ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ
ಸಣ್ಣ ಪ್ರಾಯದಲ್ಲಿ. ಸರಿ. ಹಾ ಹಾ
ಇದು ಒಂದು ಜಿಜ್ಞಾಸೆ.
ಎಂದ
ಕೋಳಿ ಮಾರ ಯಾರು ನಿಮ್ಮ ಕುಟುಂಬದವ್ರು ಹೋದವ್ರು ನೆಟ್ಟಿದ್ರ ಅಲ್ಲಿ?
ಅಲ್ಲಿ ಇತ್ತು. ನಾವು ಹೋದಾಗ ನೀನು ನೋಡಿದ ಇಲ್ಲಲ್ಲ, ಹೋದವ ನಾನೇ ಇಲ್ಲ, ನೀ ಬಿಂಡಂತ
ಹ್ಞೂ ಅಕ್ಕೆ ಅದಮ್ಮ ಅಪ್ಪುದು ಯಾವ್ದವ?
ಇದು ತಲೆ ಕೆಳಗಾಗಿ.
ಆ ಕಾಲ ಮೇಲೆ ಮಾಡಿ ಕೆಳಗಡೆ ಗಿಟ್ಟ ಮೆಣಸಿನ ಹೊಗೆ ಹಾಕಿ
ಹಾ ಹಾ ಈ ಹೊಗೆ ಯಾಕದ್ದು ಯಾಕೆ ಅದು?
ಸೊಳ್ಳೆ ಕಚ್ಚಬಾರದು ಅಂತ
ಈಗ ಮೆಣಸಿನ ಬಳ್ಳಿ ನೀವು ಹೋಗಿ ನೆಟ್ಟಿದ್ದ
ತಗೊಂಡು ಹೋದ್ದು ಹೋಗುವಾಗ.
ಹಾ
ಆ ಹಾಗೆ ನಾವು ತಪಸ್ಸು ಮಾಡಿದ್ದು, ಸಿದ್ಧಿಸಿಕೊಂಡದ್ದು ಸುಮ್ಮನೆ ಅಲ್ಲ, ಅದು ಬಹಳ ಸಾಧನೆ ಬೇಕು.
ಹಾ ಸರಿ. ಹಾ ಸಾಧನೆ ಬೇಕು.
ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ ಬರೀ ವಿಳ್ಳೆ ಕಟ್ಟಂ ಜಗಿದು ನರಕಪಾಲದಿ ಮದುರೆಯೊಳು ಮಿಂದು ಶವವಸ್ತ್ರ ಧರಿಸಿ ಕಂಡ ಕೂಷ್ಮಾಂಡ ಕುಕ್ಕುಟಾಂಡ ದ್ರವ್ಯವಾಗಿರಿಸಿ ಹಂದಿ ಸರಮೆಗಳ ನೈ.
ಹ್ಮ್ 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 ಅರ್ಥ ಆಯ್ತಾ ಮಿತ್ರ?
ಎಂತ ಹೇಳಿದ್ರೆ ಅಂತ ಗೊತ್ತಾಗಲಿಲ್ಲ ನಮ್ಗೆ.
ಅರ್ಥ ಇಲ್ಲಲ್ಲ? ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು,
ಹಾಗಂದ್ರೆ
ಹಾ
ಮುಟ್ಟು ಮಂಜೆ ಇಲ್ವ, ಅವಳು ಊಟ ಮಾಡಿ ಅಂಜಲಿಯಲ್ಲಿ ಉಂಟಲ್ಲ, ಅದರ ಮೇಲೆ ಕೂತು ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು
ಹೌದೌದು. ಹಾ
ಹಾ
ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ ಬರೀ ವಿಳ್ಳೆ ಕಟ್ಟಂ ಜಗಿದು.
ಹಾ
ಇದು ಆ ಎಲೆಗೆ ಬಹಳ ಬೇಡಿಕೆ ಬಂದು ನಿಮ್ಮಿಂದ ಅಂತ.
ಆ ಅನ್ನ ಆಹಾರ ಇಲ್ಲೇ, ಬರೀ ವಿಳ್ಳೆ ಕಟ್ಟಂ ಜಗಿದು
ಹಾಗೆ
ಹಾ
ನರಕಪಾಲತಿ ಮದಿರೆಯೊಳು ಮಿಂದು.
ಈ ನರಕಪಾಲ ಹಾ ಹಾ ಇರಿಸಿ ಮದಿರೆ ಅಂತ ಹೇಳಿದ್ರೆ
ಮನುಷ್ಯನ ತಲೆ ಬುರುಡಿ ಆ ಅದನ್ನೇ ತಂಬಿಗೆಯಾಗಿರಿಸಿ ಮದಿರೆಯಲ್ಲಿ ಮಿಂದು. ಎಂಡ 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 ಆ ಅದರಲ್ಲೇ ಸ್ನಾನ ಮಾಡುವುದು.
ಹಾ ಹಾ ಅದರಲ್ಲಿಯೇ ಸ್ನಾನ.
ಆ ಆಮೇಲೆ ದತ್ತ ಪ್ರೇತ ಮುಖದ ಜಿತಾಗ್ನಿಯ ಮುರಿಸಿ,
ಹ್ಮ್ ಹಾ
ಉರಿಸಿ ಅದ್ಯಾವುದು?
ಅದ್ಯಾವುದು ಸತ್ತ ಪ್ರೇತ ಎಣೆ ಇಲ್ವಾ,
ಅದ್ಯಾವುದು? ಹಾ
ಹೌದೌದು.
ಆ ಎಣದ ಬಾಯನ್ನು ಪರಕ್ಕನೆ ಅಗಲಿಸುವುದು.
ಯಾಗ ಅಗಲಿಸ್ಬೇಕಾದ್ರೆ ಬಾಯಲ್ಲಿ ಪರಕ್ ಅಂತ ಹೇಳುದು ಅಥವಾ ಬಾಯಿ?
ಅದು ಅಲ್ಲಿ ಅಗಲ ಮಾಡುವ ಪರಕ್ಕೆ ಶಬ್ದ ಬರೋದಿಲ್ವಾ?
ಹೌದೌದು.
ಶಬ್ದ ಬರ್ತದೆ.
ಎಂದ ಆ ಪಟಕ್ಕನೆ ಅಗಲಿಸಿ ಅದನ್ನೇ ಹೋಮಕುಂಡವಾಗಿರಿಸಿ
ಹಾ.
ಸಿ ಹಾ
ನಾವು ಹೋಮ ಮಾಡುವುದು. ಆ ಶವವಸ್ತ್ರವು ಧರಿಸಿ, ಅಂದ್ರೆ ಎಣಕ್ಕೆ ಮುಚ್ಚುವುದಿಲ್ಲ ಬಿಳಿ ಬಟ್ಟೆ,
ಹಾ.
ಬಟ್ಟೆ ಬಟ್ಟೆ.
ಅದನ್ನೇ ಹಾಕಿಕೊಂಡು ನಾವು ಹೋಮ ಮಾಡುವುದು.
ಹ್ಮ್. ಹ್ಮ್.
ಕಂಡ ಕೂಷ್ಮಾಂಡ ಕುಕ್ಕುಟ ಅಂಡ.
ಇದು ಎಂತದ ಕಂಡ ಕುಂಡ ಎಲ್ಲ ಬಂತಲ್ಲ
ಕಂಡ ಕೂಷ್ಮಾಂಡ,
ಅಂದ್ರೆ?
ಹಾ.
ಕಂಡ ಅಂದ್ರೆ ಕುಂಬಳಕಾಯಿ,
ಹೌದೌದು,
ಕುಂಬಳಕಾಯಿ.
ಕೂಷ್ಮಾಂಡ ಅಂದ್ರೆ ತುಂಡು ಮಾಡಿದ ಕುಂಬಳಕಾಯಿ.
ಕುಂಬಳಕಾಯಿ.
ಕಂಡ ಕೂಷ್ಮಾಂಡ ಕುಕ್ಕುಟ ಅಂಡ.
ಹಾ ಹಾ, ಇದು ಕೋಳಿ ಮೊಟ್ಟೆ.
ಆ ಇದು ಶಾಲೆಗೆ ಅವನಿಗೆ ಹೆಚ್ಚು ಎಲ್ಲ ಗೊತ್ತಿಲ್ಲ. ಈ ಕುಕ್ಕುಟ ಆ ಒಳ್ಳೆ ಬಾಯಿ ಒರೆಸಗೋ, ಆ ನೀರು ಎಳಿತಾ ಉಂಟಲ್ಲಿ.
ನೀರು ಬಂತು.
ಆ ಆ ಕುಕ್ಕುಟ ಅಂಡೆ.
ಹಾ.
ಆಮೇಲೆ ಹಂದಿ ಶರಮೆಗಳ ನೈ.
ಇದು ಸರಮೆಗಳ ಮೈ ಅಂದ್ರೆ
ಶರಮೆ ಗೊತ್ತಾಯ?
ಸರಮೆ ನಾಯಿ.
ಆ ನಾಯಿ. ಸಾರಮೆ ಅಂದ್ರೆ ಬೊಗ್ಗಿ ನಾಯಿ, ಅದು ಹೆಣ್ಣು ನಾಯಿ.
ಹೌದು, ಏನಪ್ಪ ಇರ್ತದೆ.
ಹೆಣ್ಣು ನಾಯಿಯ ತುಪ್ಪ.
ಹಾ.
ಹಾ ಅದು ಬೇಡ.
ನಾನು ಅದನ್ನು ಕೇಳಲಿಕ್ಕೆ ಹೋಗುದು.
ಆ ಹಂದಿ ನಾಯಿ ತುಪ್ಪ.
ಹ್ಮ್.
ಆಮೇಲೆ ಹಂದಿ ಶರ್ಮಗಳ ನಾಯಿ ಐತಲ್ಲ, ಹಂದಿ ತುಪ್ಪವೂ ಬೇಕು.
ಹ್ಮ್. ಹಾ.
ಇದನ್ನೆಲ್ಲ ಹಾಕಿ ನಾವು ಹೋಮ ಮಾಡುವುದು, ನೀಚ ಹೋಮ.
ಹಾ. ಓಹೋ, ನೀಚ ಹೋಮ.
ಆ ಅದು ಹದಿನೆಂಟು ಮೋಹಿನಿ ದೆವ್ವ, ಇಪ್ಪತ್ತೆಂಟು ದೇವತೆ.
ಹ್ಮ್. ಹಾ. ಹ್ಮ್.
ಆ ಪ್ರಧಾನ ದೇವತೆ ಕುಟ್ಟಿಚ್ಛಾತನ್.
ತಿಚ್ಛಾತನ್.
ಅವ ಬಂದ ಮೇಲೆ ಹೋಮ ಸಮಾಪ್ತಿ ಆಯಿತು.
ಹಾ. ಹ್ಮ್.
ಅದರಿಂದಲೇ ಎಲ್ಲ ಮಾಡುವುದು ನಾವು.
ಹ್ಮ್.
ವಶೀಕರಣವೋ ನವೀಕರಣವೋ ಎಲ್ಲವೂ, ಮಾಟ ಮಂತ್ರ ತಂತ್ರ ಕುತಂತ್ರ ವಾಮಾಚಾರ ಎಲ್ಲವೂ ಅದರಲ್ಲಿ ಉಂಟು.
ಹ್ಮ್. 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 ಇಷ್ಟೆಲ್ಲ ಸಾಧನೆ ಮಾಡಿದವರು ತಾವು.
ಆ ಆ ಆ ಆ
ಯಾರು ಮೆಚ್ಚಬೇಕು ಸ್ವಾಮಿ, ಹೆಚ್ಚು ಮೆಚ್ಚಬೇಕು. ಹಾಗಾದ್ರೆ ನಾವು ಇಲ್ಲಿಗೆ ನಿಮ್ಮಿದ್ದಲ್ಲಿಗೆ ಬಂದಿದ್ದೇವೆ, ನಮಗೆ ಏನು ಸಮಸ್ಯೆ ಉಂಟು ಅಂತ ನೀವೇ ಹೇಳಬೇಕು.
ಆ ಆ ನಾನೇ ನೋಡ್ದೇನೆ.
ಹಾ.
ದೇವಾ, ಏ ನೀನೆಲ್ಲಿ ಹೋಗುವುದು? ನನ್ನ ಹಿಂದೆ ಯಾಕೆ ತಿರುಗುವುದು ನೀನು? ಹಾ ಓ ನಿಗೆಂದ ಸಮಸ್ಯೆ ಇಲ್ಲ, ನಿಗೆಂದ ಸಮಸ್ಯೆ ಇಲ್ಲ.
ಆಯ್ತಾ? ಓಯ್, ಒಂದ್ ಸ್ವಲ್ಪ ನಾನು ತರಿಸಿ ಬೇಕು ನಮಗೆಲ್ಲ
ಹ,
ಎಂದ ನಿಗೆ
ಅಂತ ಹೇಳಿದ್ರಲ್ಲ.
ನನಗೇನು ಸಮಸ್ಯೆ ಇಲ್ಲ.
ನಿನಗೆ ಸಮಸ್ಯೆ ಇಲ್ಲ, ನೀ ಸಮಸ್ಯೆ ಮಾಡಿಕೊಳ್ಳುವುದೂ ಇಲ್ಲ.
ಹ. ಛೇ,
ಬಹಳ ಬುದ್ಧಿವಂತ.
ಇದು ಮಾತ್ರ ನೂರಕ್ಕೆ ನೂರಕ್ಕೆ ಒಂದು ಒಳ್ಳೆ ಮಾತಾಡಿದ್ದೀರಿ.
ನಾವು ಸಮಸ್ಯೆ ಮಾಡಿಕೊಳ್ಳುವುದು ಇಲ್ಲ.
ಯಾರು ತಲೆ ಹಾಕಿ ಕೊಡ್ತಾರೆ ಅತ್ಲಾಗೆ.
ಹಾ, ಹೌದೌದೌದು.
ಹಾ ಇಲ್ಲ ಅಲ್ಲಿ
ಇವರಿಗೆ
ನಿಕ್ಕು ಸಮೋಸ ಉಂಟು,
ಇಲ್ಲ ಸ್ವಾಮಿ,
ನಿಕ್ಕು ಸಮೋಸ ಉಂಟು,
ನಿನಗೆ ಸಮಸ್ಯೆ ಉಂಟಂತೆ.
ಇಲ್ಲಪ್ಪ, ಬರೀ ಕೈಲಿದ್ದೇನೆ,
ಅದೆಲ್ಲ ಸಮೋಸ ಉಂಟು.
ಸಮಸ್ಯೆ, ನಿನಗೆ ಸಮಸ್ಯೆ ಉಂಟು ಅಂತ ಹೇಳ್ತಿದ್ದಾರೆ.
ಏ ಬರೀ ಕೈಲಿದ್ದೇನೆ.
ಆ ನೀವೊಂದು ಎಣ್ಣೆ ಸುಟ್ಟು ಕುದಿತಲ್ಲ,
ಹಾ. ಹೌದು ಸ್ವಾಮಿ,
ಆ ಎಣ್ಣಿನ ಪ್ರೇತ ಕಾಡ್ತಾ ಉಂಟಲ್ಲ,
ಹೌದು,
ನಿಜ ಸ್ವಾಮಿ.
ಅದಕ್ಕೆ ಎದುರಿದೆಯಾ
ಹಾ.
ಹೌದಪ್ಪ, ಹೌದು.
ಮಹಾರಾಜ?
ಭೂಪನ ಬಿಡು ಬಿಡು ಚಿಂತೆಯ ಬಿಡು ಭೂಪ ಬಿಡು ಬಿಡು.
ಭೂಪನ ಬೇಡುಗಳು ಚಿಂತೆ ಈ ಕ್ಷಣ ಪ್ರೇತೋಚ್ಚಾಟಿಸುವೆ ಪ್ರೇತೋಚ್ಚಾಟಿಸುವೆ. ಬಂಧನ ಪದಗಳು ನೀತು ಪ್ರೇತ ಹಾಕಿಸುವೆ ಬಿಡು.
ಅರೇ ಮಹಾರಾಜ, ನಿಂಗೆ ಬೆದರಬೇಡ.
ಇಲ್ಲ, ಬಿದಿರಿಂದ ನಮ್ಮಲ್ಲಿ ಕಾಡಿಗೆ ಹೋಗ್ಬೇಕು.
ಅದು ಅದೆಲ್ಲ
ಹ,
ಹಾ,
ನೀ ಬೆದರಬೇಡ.
ನೀನು ಹೆದರಬೇಡ,
ಆಯ್ತು, ಹೆದರಿಕೆ.
ಆ ಹೆಣ್ಣು ಪ್ರೇತ ಉಂಡಲ್ಲ, ನಾ ಇಲ್ಲ.
ಹಾ, ನಾಯಿ.
ನ್ಯಾ, ನ್ಯಾ.
ನೀವು ನೀವು
ಆ, ಅದನ್ನು ಉಚ್ಚಾರಿಸ್ತೇನೆ,
ನಾನಿದ್ದೇನೆ ಅಂತ ಹೇಳ್ತಿದ್ದಾರೆ.
ಅಷ್ಟೊಂದು
ಅಲ್ಲ ದಿಗ್ಬಂಧನ ಮಾಡ್ತೇನೆ, ಹೆದರಬೇಡ.
ಒಂದು ಉಪಕಾರ ಮಾಡಬೇಕು ಸ್ವಾಮಿ.
ಆದ್ರೆ ಒಂದು, ಅದು ಇಲ್ಲಿ ಅಲ್ಲ, ಚುಟ್ಟ ಸ್ಥಳ ಯಾವುದು ಅಲ್ಲಿ ಹೋಗ್ಬೇಕು.
ಏನು? ಹಾ ಹಾ
ಅರಮನೆ
ಅಲ್ಲಿ ಹೋಗುವ ಮೊದಲು ಒಂದು ರೀತಿಯ ಹೋಮ ಆಗ್ಬೇಕು.
ಹಾ
ಹೋಮ
ಆ ಹೋಮಕ್ಕೆ ಸಲಕರಣೆ ಎಲ್ಲ ಬೇಕು,
ಏನಾಗಬೇಕು ಹೇಳಿ, ವ್ಯವಸ್ಥೆ ನಾನು ಮಾಡ್ತೇನೆ.
ಹೇಳಿ ಹೇಳಿ.
ಹೌದಲ್ಲ?
ಹೌದೌದು, ಎಲ್ಲ.
ಎಲ್ಲ ಬೇಕು. ಹದಿನೆಂಟು ಕುಂಬಳಕಾಯಿ, ಇಪ್ಪತ್ತೆಂಟು ತೆಂಗಿನಕಾಯಿ, ಆಮೇಲೆ ಆ ಮುನ್ನೂರೈವತ್ತು ಬಾಕರ್ ಕಪ್ಪೆ.
ಹಾ, ಆಯ್ತು ಆಯ್ತು. ಹಾ, ಈ ಸೆಕೆ ಬೀಳುವ ಸಮಯದಲ್ಲಿ ಕಪ್ಪೆ ಹಿಡಲಿಕ್ಕೆಲ್ಲ ಹೋಗುದು.
ಅದು ಸಂಬಂಧ ಇಲ್ಲ, ಆಗ್ಬೇಕಷ್ಟೇ.
ಹ್ಮ್,
ಮುನ್ನೂರೈವತ್ತು ಬಾಕರ್ ಕಪ್ಪೆ, ನೂರ ಎಪ್ಪತ್ತೈದು ಮರಿ ಕಪ್ಪೆ, ಏಳ್ನೂರ ಎಪ್ಪತ್ತೇಳು ದೊಡ್ಡ ಜಾತಿಯ ಸೊಳ್ಳೆ.
ವ್ಯವಸ್ಥೆ ಮಾಡು.
ಆ ಸೊಳ್ಳೆ ಹಿಡಿಯುವಾಗ ಸೊಳ್ಳೆ ಕಾಲು ಮುರಿಬಾರ್ದು.
ಕಾಲು ಮುಗಿತೇನೆ.
ಹಾ
ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೇನೆ, ಹೆಚ್ಚಿಗೆ ಕೊಡ್ತೇನೆ.
ಹಾ ಅದೆಲ್ಲ ಅದೆಲ್ಲ ಬೇಕು.
ಆ ಸೊಳ್ಳೆ ಒಂದು ನೀವೇ ಹಿಡ್ಕೊಂಡು ಬನ್ನಿ. ಕಾಲು ಮುರಿದ ಹಿಡಿಯುವುದು ಹೇಗೆ ಸ್ವಾಮಿ?
ಎರಡು ಹಬ್ಬವು, ಎರಡು ಗಾಳಿಕ ಸರ್ಪ, ಆಮೇಲೆ ಎರಡು ಎರಡು ಮಸಾಲೆ, ಎರಡು ಕೂರ್ಮ, ಎರಡು ಮಸಾಲೆ,
ಅಪ್ಪಾವು ಕೋಳಿಗೆ ಸ್ವಲ್ಪ
ಓ, ಎರಡು ಮೊಸಳೆ,
ನಿಮ್ಮನ್ನಲ್ಲೇ ಕಳಿಸ್ತೇವೆ ಬಿಡಿ.
ಎರಡು ಕೂರ್ಮ, ಹಾ ಅದು ಬೇಕು.
ಎರಡು ಆಮೆ ಆಮೆ. ಸರಿ ಸರಿ.
ಆಮೇಲೆ ಇಷ್ಟೆಲ್ಲ ಎರಡು ಬೊಗ್ಗಿ ನಾಯಿ, ಅದು ಗರ್ಭಿಣಿ ಬೊಗ್ಗಿ ನಾಯಿ ಆಗ್ಬೇಕು.
ಅಯ್ಯೋ ದೇವ್ರೆ, ಅದಕ್ಕೂ ಅದಕ್ಕೂ
ಎಲ್ಲಿ ಹುಡುಕುವುದಾಯ್ತು?
ಅದು ನೀನು ಹೇಗೆ ತಯಾರಿ ಮಾಡ್ತೇನೆ ನೋಡು.
ತಯಾರು ಮಾಡುವುದು ಎಂತ
ಸಲಕರಣೆ ಹೇಳಿದ್ದು ನಾನು, ಎಲ್ಲ ಒಟ್ಟಾಗಬೇಕು ಅಂತ.
ತಯಾರು ಮಾಡುವುದು ಎಂತದ್ದು? ಒಟ್ಟಾಡಿಸುವ.
ಆ ಅದೆಲ್ಲ ಮಾಡಿದ್ರೆ ನೀಚ ಹೋಮ ಮಾಡಿ ಆಮೇಲೆ ಉಚ್ಚಾರಿಸೆ ಮಾಡ್ತೇನೆ. ಇದು ಇಲ್ಲಿ ಅಲ್ಲ, ಹೆಣ್ಣ ಚುಟ್ಟ ಸ್ಥಳ ಯಾವುದು
ಇಲ್ಲಿ ಅಲ್ಲ,
ಅರಮನೆ.
ಅಲ್ಲಿ ಹೋಗುವ.
ಹೋಗ್ಬೇಕು, ಹೋಗ್ಬೇಕು.